Dharmasthala ಪ್ರಕರಣದಲ್ಲಿ ಮತ್ತೊಂದು ರೋಚಕ ಟ್ವಿಸ್ಟ್ ಅನ್ನ ಸಿಕ್ಬಿಟ್ಟಿದೆ ನೋಡಿ. ಪ್ರತಿ ಒಂದು ಪ್ರಕರಣದಲ್ಲೂ ಕೂಡ ಇದೀಗ ಮತ್ತೊಂದು ರೋಚಕ ಟ್ವಿಸ್ಟ್. ಏನಪ್ಪಾ ಆಯಿತು, ಏನ್ ಕತೆ? ಇವತ್ತು SIT ಅಧಿಕಾರಿಗಳಿಗೆ ಮತ್ತೊಂದು ದೂರು ಬಂದಿದೆ ಅಂತೆ. ಏನು ದೂರದು, ಯಾರು ಕೊಟ್ಟಿದ್ದು ದೂರು ಅನ್ನುವಂಥದ್ದು ಬಹಳ ಸ್ಪಷ್ಟವಾದಂತ ಒಂದು ಟ್ವಿಸ್ಟ್ ಇದೆ. ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ಧರ್ಮಸ್ಥಳ ಪ್ರಕರಣದಲ್ಲಿ ಮತ್ತೊಂದು ರೋಚಕ ಟ್ವಿಸ್ಟ್. ಏನಪ್ಪಾ ಇದು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆಯಲ್ಲ ಧರ್ಮಸ್ಥಳ ಪ್ರಕರಣದಲ್ಲಿ. ಇದೀಗ ಮತ್ತೊಂದು ಟ್ವಿಸ್ಟ್, SIT ಅಧಿಕಾರಿಗಳ ಕಚೇರಿಗೆ ಬಂತು ಮತ್ತೊಂದು ದೂರು. ದಿನೇ ದಿನೇ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ ಧರ್ಮಸ್ಥಳದ ಪ್ರಕರಣ ಏನಿದೆ. ಇದೀಗ ಹಳೆ ಪ್ರಕರಣ ಈಗ ಮತ್ತೆ ತನಿಖೆಗೆ ಒಂದಿಷ್ಟು SIT ತೆಕ್ಕೆಗೆ ಬರುತ್ತಾ? ರೆಬಲ್ ಟಿವಿಯ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಯಾಕೆ ಅಂತಂದ್ರೆ ಈಗಾಗಲೇ ಜನ ಕಾಯ್ತಾ ಇದ್ರು ಈ ಹಳೆ ಕೇಸು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಯಾವ ಕೇಸು, ಏನ್ ಕತೆ ಇದು, SITಗೆ ಬಂದಂತ ದೂರು ಯಾರು, ದೂರು ಕೊಟ್ಟವ್ರು ಯಾರು, ಇವೆಲ್ಲದಕ್ಕೂ ಕೂಡ ಒಂದಿಷ್ಟು ತೆರೆ ಎಳೆಯುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾರಾ? ಹಳೆ ಪ್ರಕರಣ ಈಗ ಮತ್ತೆ ತನಿಖೆಗೆ SIT ಅಧಿಕಾರಿಗಳ ತೆಕ್ಕೆಗೆ ಬಂದಿದೆ. ದೂರನ್ನ ಕೊಟ್ಟಿದ್ದಾರೆ ಈಗಾಗಲೇ. ಈಗ ದೂರನ್ನ ಕೊಟ್ಟಿರುವಂತದ್ದು, ಮುಂದೆ ತನಿಖೆ ಇವರೇ ಮಾಡ್ತಾರಾ, ಏನ್ ತನಿಖೆ ಅನ್ನುವಂಥದ್ದು ಒಂದಿಷ್ಟು ಚರ್ಚೆ ಸಹಜವಾಗಿ ಕಾಣಿಸ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಪದ್ಮಲತಾ ಕೇಸ್, ಎಸ್, ಈ ಪದ್ಮಲತಾ ಕೇಸ್ ಇದೆಯಲ್ಲ, ಈ ವಿಚಾರ ಇದೆಯಲ್ಲ, ಬಹಳಷ್ಟು ಮತ್ತೆ ಸದ್ದನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಪ್ರತಿಭಟನೆ ನಡೀತು, ಆಕ್ರೋಶ ಆಯಿತು, ಸರಿಯಾದಂತ ತನಿಖೆ ನಡೀತಾ ಇಲ್ಲ ಅಂತ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. CID ಸಂಪೂರ್ಣವಾಗಿ ಒಂದಿಷ್ಟು ಕೈ ಚೆಲ್ಲಿ ಬಿಡುತ್ತೆ, ಇದರಲ್ಲಿಯೂ ಕೂಡ ಒಂದಿಷ್ಟು ಏನೋ ತನಿಖೆ ಆಗ್ತಾ ಇಲ್ಲ ಅನ್ನುವಂಥ ರೀತಿಯಾಗಿ. ಯಾಕಂದ್ರೆ ಒಂದಿಷ್ಟು ನಂಬಿಕೆ ಇತ್ತು, ವಿಶ್ವಾಸ ಇತ್ತು, ಕೇಸ್ನಲ್ಲಿ ಒಂದಿಷ್ಟು ನ್ಯಾಯ ಸಿಗುತ್ತೆ ಅಂತ ಪದ್ಮಲತಾ ಕುಟುಂಬ ಇಡೀ ಕಾಯ್ತಾ ಇತ್ತು. ಆದ್ರೆ ಆ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಈ ರೀತಿಯಾದಂತ ಕೇಸು ಎಲ್ಲೂ ಕೂಡ ಆಗ್ಲಿಲ್ಲಲ್ಲ, ಯಾಕೇನಾಯ್ತು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ಅವರ ಅಕ್ಕ ಇಂದ್ರಾವತಿ ಅವರು ಒಂದಿಷ್ಟು SIT ಅಧಿಕಾರಿಗಳಿಗೆ ದೂರು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. SIT ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ ನನಗೆ, ಸೊ ಹಾಗಾಗಿ SIT ಅಧಿಕಾರಿಗಳು ಈ ಕೇಸನ್ನ ತನಿಖೆ ಮಾಡಿದ್ರೆ ಇದರ ಯಾರು ಇದರ ಹಿಂದೆ ಇದ್ದಾರೆ, ಏನ್ ಕತೆ, ಯಾರ ಪ್ರಭಾವ ಇದೆ, ಅದೆಲ್ಲವೂ ಕೂಡ ಹೊರಗೆ ಬರುತ್ತೆ ಅನ್ನುವಂಥ ಕಾರಣದಿಂದಾಗಿ ಅವರ ಅಕ್ಕ ಇದೀಗ SIT ಅಧಿಕಾರಿಗಳಿಗೆ ದೂರು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತ ಪ್ರಕರಣ ಏನಿದೆಯಲ್ಲ, ಅದಕ್ಕೆ ಇದೀಗ ಮತ್ತೊಂದು ಬ್ರೇಕಿಂಗ್ ಕೂಡ ಇರುವಂತದ್ದು. ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 38 ಸಹಜವಾಗಿ 38 ವರ್ಷಗಳ ಹಿಂದೆ ಮೃತಪಟ್ಟಂತ ಪದ್ಮಲತಾ ಕೇಸ್ ಇದು. ಮರು ತನಿಖೆಗೆ ಒತ್ತಾಯ. SIT ಕಚೇರಿಗೆ ದೂರಿನ ಸಮೇತ ಬಂದಂತ ಪದ್ಮಲತಾ ಅಕ್ಕ ಸಹೋದರಿ ಇಂದ್ರಾವತಿ ಅವರು 38 ವರ್ಷಗಳ ಹಿಂದೆ ನೇತ್ರಾವತಿ ತೀರದಲ್ಲಿ ಪದ್ಮಲತಾ ಶವ ಪತ್ತೆಯಾಗಿತ್ತು. ಸುಮಾರು 57 ದಿನಗಳ ಬಳಿಕ ಪತ್ತೆಯಾಗಿತ್ತು. ಯಾಕಂದ್ರೆ ಕಾಣೆಯಾಗಿದ್ದು 1986 ಡಿಸೆಂಬರ್ 22ರಂದು ಕಾಣೆ ಆಗ್ತಾರೆ. ಅದಾದ ನಂತರ ಸಿಕ್ಕಿದ್ದು ಮಾತ್ರ ಇಲ್ಲಿ 57 ದಿನಗಳ ನಂತರ 1987 ಫೆಬ್ರವರಿ ತಿಂಗಳಲ್ಲಿ ಮೃತದೇಹ ಪತ್ತೆ ಆಗುತ್ತೆ.
ಸೊ ಅದಾದ ನಂತರ ಒಂದಿಷ್ಟು ತನಿಖೆಯೂ ಕೂಡ ಆಗುತ್ತೆ, ಸಾಕಷ್ಟು ಆಕ್ರೋಶ ಆಗುತ್ತೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಪ್ರತಿಭಟನೆ ಆಗುತ್ತೆ. ಆದ್ರೂ ಕೂಡ ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸದ್ದನ ಮಾಡುತ್ತೆ. ಈ ಬಗ್ಗೆ ಕೊಲೆಯು ಆರೋಪ ಮಾಡಿದಂತ ಪದ್ಮಲತಾ ಕುಟುಂಬದ ಸದಸ್ಯರು ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ಬೋಳಿಯಾರದ ನಿವಾಸಿಗಳು ಪದ್ಮಲತಾ ಅವರು. ನೋಡಿ, ಬೋಳಿಯಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದಿಷ್ಟು ಅನುಮಾನವೂ ಕೂಡ ಏನು ಬರ್ತಾ ಇದೆ ಅಂತಂದ್ರೆ, ಅನಾಮಿಕ ತೋರಿಸ್ತಾ ಇರುವಂಥದ್ದು ಒಂದು ಕಡೆ ಬಟ್ಟು ಮಾಡಿ ಅದೇ ರಸ್ತೆ ಪದ್ಮಲತಾ ಏನು ಅವರ ಮನೆ ರಸ್ತೆ ಇದೆಯಲ್ಲ ಆ ಕಡೆನೇ ಒಂದಿಷ್ಟು ಬಟ್ ಮಾಡಿ ತೋರಿಸ್ತಾ ಇದ್ದಾನೆ. ಅದೆಲ್ಲದರ ಮಧ್ಯೆ ಇದೀಗ SIT ಕಚೇರಿಗೆ, SIT ಅಧಿಕಾರಿಗಳಿಗೆ ಪದ್ಮಲತಾ ಅವರ ಅಕ್ಕ ಸಹೋದರಿಯವರು ಇದೀಗ SIT ಅಧಿಕಾರಿಗಳಿಗೆ ಒಂದಿಷ್ಟು ದೂರನ್ನ ಕೊಡೋಕೆ ಬಂದಿದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈಗಾಗಲೇ ಸ್ಥಳೀಯ ನಿವಾಸಿಗಳ ಜೊತೆ ಅವರಕ್ಕ ಬಂದಿದ್ದಾರೆ, ಒಂದಿಷ್ಟು ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ನೋಡಿ, ಈ ರೀತಿಯಾದಂಥ ಒಂದು ಘಟನೆ ನಡೆದೋಗ್ಬಿಟ್ಟಿದೆ, ಇದಕ್ಕೆ ನ್ಯಾಯ ಸಿಕ್ಕಿಲ್ಲ, ಎಷ್ಟು ವರ್ಷಗಳಿಂದ ನಾವು ಈಗಲೂ ಕೂಡ ಕಾಯ್ತಾ ಇದ್ದೀವಿ, ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅಂತ. ಆದ್ರೆ ನ್ಯಾಯ ಸಿಕ್ಕೇ ಇಲ್ಲ ಸ್ವಾಮಿ, ನ್ಯಾಯ ಸಿಕ್ಕೇ ಇಲ್ಲ ನಮಗೆ. ನಿಜಕ್ಕೂ ಕೂಡ ತುಂಬಾ ಬೇಸರ ಇದೆ. ಯಾಕೆ ಸಿಗ್ಲಿಲ್ಲ ನ್ಯಾಯ? ಏನಾದ್ರೂ ಪ್ರಭಾವಿಗಳು ಇದರ ಹಿಂದೆ ಇದ್ದಾರಾ? ಯಾರ ಕೈವಾಡ ಇದೆಯಾ? ಏನು ಕತೆ ಅನ್ನೋದನ್ನ ಸರಿಯಾದಂತ ತನಿಖೆಯನ್ನ ಮಾಡಲಿಲ್ಲ. ಆ ಸಂದರ್ಭದಲ್ಲಿ ಅಲ್ಲಿರುವಂತ ಪೊಲೀಸ್ ಠಾಣೆಯ ಪೊಲೀಸರ ಮೇಲೆ ಒಂದಿಷ್ಟು ಆರೋಪಗಳನ್ನ ಮಾಡ್ತಾರೆ, ಸರಿಯಾದಂತ ತನಿಖೆಯನ್ನ ಮಾಡಲಿಲ್ಲ ಇವರು, ತನಿಖೆಯನ್ನ ಕೈ ಚೆಲ್ಲಿ ಬಿಟ್ರು. ಸೊ ಹೇಗೆ ನ್ಯಾಯ ಕೊಡಬೇಕು, ನ್ಯಾಯ ಸಿಗ್ಬೇಕಾದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಕೆಲಸವನ್ನ ಮಾಡಿದ್ರು ಅಂತ ಆ ಕುಟುಂಬ ಆವಾಗ್ನೆ ಅಂತಂದ್ರೆ 1986ರಲ್ಲೇ ಒಂದಿಷ್ಟು ಬಹುದೊಡ್ಡದಾಗಿ ಪ್ರತಿಭಟನೆ ಮಾಡುತ್ತೆ, ಆಕ್ರೋಶ ವ್ಯಕ್ತವಾಗುತ್ತೆ, ಪ್ರತಿ ಒಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಪ್ರತಿಭಟನೆ ಆರಂಭ ಆಗುತ್ತೆ. ಯಾಕೆ ಹೇಳಿ? ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ಪದ್ಮಲತಾ ಇದ್ದಾರಲ್ಲ, ಅವರ ತಂದೆ ದೇವಾನಂದ್ ಅಂತ CRPM ಏನಿದ್ದಾರೆ, CPM ಮುಖಂಡರು ಅವರು. CPM ಮುಖಂಡರು ಒಂದಿಷ್ಟು ಪಕ್ಷವನ್ನ ಕಟ್ಕೊಂಡು ಆ ಬೆಳ್ತಂಗಡಿ ಭಾಗದಲ್ಲಿ ಪ್ರಭಾವಿ ನಾಯಕನಾಗಿ ಬೆಳೀತಾ ಇದ್ದ, ಬಹುದೊಡ್ಡವಾಗಿ ಹೋರಾಟವನ್ನ ಮಾಡ್ತಾ ಇದ್ದಂಥವ್ರು. ಯಾಕಂದ್ರೆ ಅಲ್ಲಿರುವಂತ ಒಂದಿಷ್ಟು ಸಣ್ಣ ಪುಟ್ಟ ಪಕ್ಷಗಳಲ್ಲಿ ಒಂದಿಷ್ಟು ವೈಮನಸ್ಸು ಬೆಳೆಯುತ್ತೆ. ಸೊ ಈ ವೈಮನಸ್ಸು ಬೆಳೆದಂತ ಸಂದರ್ಭದಲ್ಲೇ ಪದ್ಮಲತಾ ಕಾಣೆಯಾಗ್ಬಿಡ್ತಾರೆ. ನೋಡಿ, ಪದ್ಮಲತಾ ಕಾಣೆ ಆಗ್ತಿದ್ದ ಹಾಗೆ ಬಹಳಷ್ಟು ಹುಡುಕ್ತಾರೆ, ಎಲ್ಲವೂ ಕೂಡ ಆಗುತ್ತೆ, ತನಿಖೆ ಆಗುತ್ತೆ, ಪೊಲೀಸ್ ಅಧಿಕಾರಿಗಳ ಒಂದಿಷ್ಟು ಕೇಸ್ ದಾಖಲಾಗುತ್ತೆ, ತನಿಖೆ ಆಗುತ್ತೆ. ಅದಾದ್ರೆ 57 ದಿನ ರೀ, 57 ದಿನಗಳ ನಂತರ ಅಸ್ಥಿ ಪಂಜರ ಹೆಂಗೆ ಸಿಗುತ್ತೆ ಅಂದ್ರೆ ಕೊಳೆತ ಸ್ಥಿತಿಯಲ್ಲಿ ಅಸ್ಥಿ ಪಂಜರ ಸಿಗುತ್ತೆ, ಕೈಕಾಲೆಲ್ಲ ಕೂಡ ಕಟ್ಟ ಹಾಕಿಬಿಟ್ಟಿರ್ತಾರೆ. ಸೊ ಕೊಲೆ ಆಗ್ಬಿಟ್ಟಿದೆ. ನೋಡಿ, ನನ್ನ ಮಗಳಿಗೆ ಒಂದಿಷ್ಟು ಕೊಲೆ ಆಗಿದೆ ಅಂತಂದಾಗ ಕೂಡ ತಂದೆ ಒಂದಿಷ್ಟು ಪ್ರತಿಭಟನೆ ಮಾಡ್ತಾರೆ, ಎಲ್ಲವೂ ಕೂಡ ಆಗುತ್ತೆ, ಒಂದಿಷ್ಟು ವಿಚಾರವೂ ಕೂಡ ಹೊರಗೆ ಬರುತ್ತೆ, ಏನಾಗ್ತಾ ಇದೆ, ಏನು ಬೆಳವಣಿಗೆ ನಡೀತಾ ಇದೆ, ಯಾಕೆ ಈ ರೀತಿಯಾದಂಥ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ. ಅದಾದ ನಂತರ ನೋಡಿ, ಕಾಲೇಜ್ನಿಂದ ಧರ್ಮಸ್ಥಳ ತನಕ ಬಂದು ನಾಪತ್ತೆ ಆಗಿದ್ದಂತ ಪದ್ಮಲತಾ. ಸೇಮ್ ಟು ಸೇಮ್ ಈ ಕೇಸ್ಗಳನ್ನ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಎಲ್ಲಿ ಸಿಮಿಲರ್ ಅನ್ನಿಸ್ತಾ ಇದೆಯಾ? ಈ ಕೇಸ್ ಬಗ್ಗೆ CID ಒಂದಿಷ್ಟು ತನಿಖೆಯನ್ನ ನಡೆಸಿದ್ರು ಕೂಡ ತಿಳಿಯದ ಘಟನೆಗೆ ಕಾರಣ ನೋಡಿ ಏನಂತ ಗೊತ್ತೇ ಆಗೋದಿಲ್ಲ. ಈಗ ಶೋಧ ಕಾರ್ಯ ನಡೆಸಿ ತನಿಖೆ ನಡೆಸುವಂತೆ SITಗೆ ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. CPIM ಮುಖ್ಯಸ್ಥ BM Bhat ನೇತೃತ್ವದಲ್ಲಿ ಇಂದ್ರಾವತಿ ಅವರು ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಒಂದಿಷ್ಟು ದೂರನ್ನ ಕೊಟ್ಟಿರುವಂತದ್ದು. ಹಿರಿಯ ಅಧಿಕಾರಿಗಳು ಬಂದು ನಂತರ ಕಚೇರಿಗೆ ಬರಲು ಒಂದಿಷ್ಟು ಸಿಬ್ಬಂದಿಗಳು ತಿಳಿಸಿದಾರಂತೆ. ಇನ್ನು ದೂರು ಕೂಡ ಒಂದಿಷ್ಟು ತೆಗೆದುಕೊಂಡಿಲ್ಲ. ಹಿರಿಯ ಅಧಿಕಾರಿಗಳು ಪ್ರಣಬ್ ಮೊಹಂತಿ ಅವರಾಗಿರ್ಬೋದು, ಜಿತೇಂದ್ರ ಅವರಾಗಿರ್ಬೋದು, ಅನುಚೇತ್ ಅವರಾಗಿರ್ಬೋದು, ಇವರು ಹಿರಿಯ ಅಧಿಕಾರಿಗಳು ಬಂದ ನಂತರ ಕಚೇರಿಗೆ ಬನ್ನಿ ಅಂತ ಸಿಬ್ಬಂದಿಗಳು ಹೇಳಿ ಕಳಿಸ್ಬಿಟ್ಟಿದ್ದಾರೆ ಇಂದ್ರಾವತಿ ಅವರಿಗೆ. ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡಿ ನಾವು SIT ಅಧಿಕಾರಿಗಳಿಗೆ ಯಾಕೆ ಕೊಡ್ತಾ ಇದ್ದೀವಿ, ಎಷ್ಟು ದಿನಗಳ ಕಾಲ ಯಾಕೆ ನಾವು ಬರ್ಲಿಲ್ಲ, ಏನ್ ಕತೆ ಅಂತ ಒಂದಿಷ್ಟು ಪ್ರಶ್ನೆಗಳನ್ನ ಸಹಜವಾಗಿ ಮೂಡಿರುತ್ತೆ. ಅಲ್ಲಿರುವಂತ ಪತ್ರಕರ್ತರು, ಅಲ್ಲಿರುವಂತ ಮಾಧ್ಯಮದವರು ಬಹಳ ಸ್ಪಷ್ಟವಾಗಿ ಈ ರೀತಿ ಕೇಳ್ತಾರೆ, ಯಾಕೆ ಎಷ್ಟು ದಿನ ಏನಾಗಿತ್ತು, CID ಕೊಟ್ಟರು ಕೂಡ ಒಂದಿಷ್ಟು ತನಿಖೆ ಆಯಿತಲ್ಲ, ಏನಾಯ್ತು, ಯಾಕೆ SIT ಮೇಲೆ ಇಷ್ಟೊಂದು ನಂಬಿಕೆ ಅನ್ನುವಂಥ ರೀತಿಯಾಗಿ ಪದ್ಮಲತಾ ಅವರ ಅಕ್ಕ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೋಡಿ ಆ ಸಂದರ್ಭದಲ್ಲಿ ಒಂದಿಷ್ಟು ಕಾರಣಾಂತರಗಳಿಂದ ಒಂದಿಷ್ಟು ಪ್ರಭಾವಿಯವರಿಂದ ತನಿಖೆ ನಡಿಬೇಕಾಗಿತ್ತು, ಆದ್ರೆ ತನಿಖೆ ಸರಿಯಾಗಿ ನಡೀಲಿಲ್ಲ. ಆದ್ರೆ ಇದೀಗ SIT ಎಂಟ್ರಿಯನ್ನ ಕೊಟ್ಟಿದೆಯಲ್ಲ, ನಮಗೆ ನಂಬಿಕೆ ಇದೆ, SIT ಮೇಲೆ ನಮಗೆ ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಕೇಸನ್ನ ಕೊಡೋದಕ್ಕೆ, ದೂರನ್ನ ದಾಖಲಿಸೋದಕ್ಕೆ ನಾವು ಬಂದಿದ್ದೀವಿ. ಯಾಕಂದ್ರೆ SIT ಅಧಿಕಾರಿಗಳು ಒಂದಿಷ್ಟು ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡಿದ್ರೆ ನಮಗೆ ಒಂದು ನ್ಯಾಯ ಸಿಗಬಹುದು. ಯಾಕಂದ್ರೆ ಕಳೆದ 37ರಿಂದ 38 ವರ್ಷ ಆಯ್ತ್ರಿ ನಾವು ನಿರಂತರವಾಗಿ ನ್ಯಾಯಕ್ಕಾಗಿ ಕಾಯ್ತಾ ಇದ್ದೀವಿ. ಮತ್ತೊಂದು ಕಡೆ ಬೇರೆಯವರು ಕೂಡ ಕಾಯ್ತಾ ಇದ್ದಾರೆ. ಹಾಗಾಗಿ ಕೇವಲ ಇದು ನಾವಲ್ಲ, Dharmasthala ದಲ್ಲಿ ಈ ರೀತಿಯಾದಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಕ್ಕಾಗಿ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಹೌದು, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು ಅಂತ. ಆದ್ರೆ ನ್ಯಾಯ ಸಿಗ್ತಾ ಇಲ್ಲ. 15 ವರ್ಷ, 20 ವರ್ಷ, 30 ವರ್ಷ, 38 ವರ್ಷ, 39 ವರ್ಷಗಳು ಆದರೂ ಕೂಡ ಕೇಸ್ಗಳಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಯಾರ ಪ್ರಭಾವ ಇದೆ ಹಾಗಾದ್ರೆ, ಯಾರ ಒತ್ತಡ ಇದೆ ಅಲ್ಲಿ ಹಾಗಾದ್ರೆ? ಇವೆಲ್ಲ ಪ್ರಶ್ನೆಗಳು ಮೂಡುತ್ತೆ. ಸೊ ಈಗ ನೇರವಾಗಿ ಈಗ ಬಂದು ಇಷ್ಟೊಂದು ಸ್ಪಷ್ಟವಾಗಿ ಹೌದು SIT ಅಧಿಕಾರಿಗಳಿಗೆ ನಾವು ದೂರನ್ನ ಕೊಡ್ತಾ ಇದ್ದೀವಿ ಅಂತಂದ್ರೆ ಯಾಕೆ ಎಷ್ಟು ದಿನ ಎಲ್ಲಿ ಹೋಗಿದ್ರು, ಏನ್ ಕತೆ, ಒಂದಿಷ್ಟು ಅಲ್ಲಿರುವಂಥ ಅಧಿಕಾರಿಗಳಿಗೆ ಹೇಳಲಿಲ್ವಾ, ಇಂದ್ರಾವತಿ ಅವರಿಗೆ ಯಾರು ಕರ್ಕೊಂಬಂದ್ರ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಟುತ್ತೆ. ಸೊ ಹಾಗಾಗಿ ಈಗ ಹೌದು, ನ್ಯಾಯ ಸಿಗಬೇಕಾಗಿರುವಂಥದ್ದು ನಮಗೂ ಕೂಡ ಅದನ್ನೇ ಬೇಕಾಗಿದೆ. ಪದ್ಮಲತಾ ಅವರಿಗೆ ಆಗಿರ್ಬೋದು, ಸೌಜನ್ಯಗೆ ಆಗಿರ್ಬೋದು, ಈಗ ಅನಾಮಿಕ ಹೇಳ್ತಾ ಇರುವಂತಹ ಒಂದಿಷ್ಟು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ನ್ಯಾಯ ಸಿಗಬೇಕ್ರಿ, ನ್ಯಾಯ ಸಿಕ್ಕೇ ಸಿಗಬೇಕು. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರುವಂತಹ ಒಂದಿಷ್ಟು ದೌರ್ಜನ್ಯ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ಬ್ರೇಕ್ ಬೀಳಬೇಕು. ಹಾಗಂತ ನ್ಯಾಯ ಸಿಗ್ಬೇಕಲ್ವಾ? ಸುಖ ಸುಮ್ಮನೆ ಬರೋದು, ಏನಾದ್ರೂ ಒಬ್ರು ಮಾಡೋದು, ಪ್ರಭಾವ ಇದೆ, ನಾವೇನಾದ್ರೂ ಮಾಡ್ತೀವಿ, ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿದ್ರೆ, ಅವರೇನಾದ್ರೂ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳನ್ನು ಕೇಳಿ ಬರ್ತಾ ಇದ್ರೆ ಅದು ಅವರಲ್ಲಿ ಇಟ್ಕೊಳ್ಳಿ. ಆದ್ರೆ ನ್ಯಾಯ ಸಿಗ್ಬೇಕಲ್ಲ ಸ್ವಾಮಿ. ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗ್ಬೇಕಲ್ವಾ? ಉಪ್ಪು ಕುಡಿದ ಮೇಲೆ, ಉಪ್ಪು ತಿಂದ ಮೇಲೆ ಒಂದಿಷ್ಟು ನೀರು ಕುಡಿಲೇಬೇಕಲ್ವಾ? ಹಾಗಾಗಿ ಈ ಎಲ್ಲ ಬೆಳವಣಿಗೆಯನ್ನ ನೋಡ್ತಾ ಹೋದಾಗ SIT ಅಧಿಕಾರಿಗಳು ಯಾವ ರೀತಿಯಾದಂಥ ಕೇಸು, ಯಾಕಂದ್ರೆ ಸಡನ್ ಆಗಿ ಕೇಸ್ ತೆಗೆದುಕೊಂಡು ಒಂದಿಷ್ಟು ತನಿಖೆಯನ್ನ ಕೂಡ ಮಾಡಬಹುದಾ ಅಥವಾ ಇಲ್ವಾ, ಅಥವಾ ಸರ್ಕಾರದ ಗಮನಕ್ಕೆ ತರ್ತಾರೆ, ಯಾಕಂದ್ರೆ ಅಲ್ಲಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಸೊ ಅದಾದ ನಂತರ ಎಲ್ಲ ಬೆಳವಣಿಗೆ ಆದ ನಂತರ SIT ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆ ಆಗುತ್ತೆ, ಏನ್ ಕತೆ, ಪದ್ಮಲತಾ ಕೇಸ್ನಲ್ಲೂ ಕೂಡ ಬೆಳವಣಿಗೆ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡಬೇಕಾಗುತ್ತೆ. ಸೊ ಇದು ಪದ್ಮಲತಾ ಕೇಸ್ ಏನು ಅಂತ ನಾವು ನೋಡ್ತಾ ಹೋದಾಗ ಬಹಳ ಸ್ಪಷ್ಟವಾಗಿ, ಯಾಕಂದ್ರೆ ಇವರು ಅವರಕ್ಕ ಬಂದಂತ ಸಂದರ್ಭದಲ್ಲಿ ಈಗ ಏನ್ ಈ ಕೇಸು, ಎಲ್ಲಿಂದ ಆರಂಭ ಆಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂತ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀವಿ. ನೋಡಿ, ಇದು ಏನಿದು ಪದ್ಮಲತಾ ಕೇಸು ಅಂತ ನಾವು ನೋಡ್ತಾ ಹೋದಾಗ, ಸೊ ಅದಕ್ಕೂ ಅಂತ ಮುಂಚೆ ಒಂದಿಷ್ಟು ಇನ್ನು ಧರ್ಮಸ್ಥಳ ಬಳಿಯ ಬೋಳಿಯಾರ ಗ್ರಾಮದ ಪದ್ಮಲತಾ ಇವರು ನೋಡಿ, ಕಮ್ಯುನಿಸ್ಟ್ ಪಕ್ಷದ ಮುಖಂಡರೊಬ್ಬರ ಮಗಳು, ನಾ ಹೇಳಿದ್ನಲ್ಲ, ದೇವಾನಂದ್ ಅವರ ಮಗಳು. ಸೊ 1986 ಡಿಸೆಂಬರ್ 22ರಂದು ನಿಗೂಢವಾಗಿ ನಾಪತ್ತೆ ಆಗ್ಬಿಡ್ತಾರೆ. ನೋಡಿ, ಈಗ ನಾಪತ್ತೆ ಆದಂತ ಸಂದರ್ಭದಲ್ಲಿ ಸಿಕ್ಕಿದ್ದು ಮಾತ್ರ 57 ದಿನಗಳ ಆದ ನಂತರ ಸಿಕ್ಕಿದ್ದು ಮಾತ್ರ ಕೈ ಕಾಲು ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಅಸ್ಥಿ ಪಂಜರ ಸಿಕ್ಬಿಡುತ್ತೆ. ನೋಡಿ, ಪತ್ತೆ ಆಗದಂತ ಪ್ರಕರಣ ಅಂತ ಒಂದಿಷ್ಟು CID ಅಧಿಕಾರಿಗಳು CID ಒಂದಿಷ್ಟು ಕೈ ಚೆಲ್ಬಿಡುತ್ತೆ. ಇದೇ ಯಾಕೋ ಇದು ವರ್ಕೌಟ್ ಆಗ್ತಾ ಇಲ್ಲ, ಸಿಗ್ತಾನೆ ಇಲ್ಲಲ್ಲ ಸ್ವಾಮಿ, ಏನ್ ಮಾಡೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೈ ಚೆಲ್ಬಿಡ್ತಾರೆ. ಸೊ ಇದು ಇಲ್ಲಿಗೆ ಮುಗ್ತಾ ಇತ್ತಾ, ಯಾಕೆ ಮುಂದೆ ಒಂದಿಷ್ಟು ತನಿಖೆಯನ್ನ ಮಾಡಬಹುದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಸೊ ಆ ಸಂದರ್ಭದಲ್ಲಿ ನೋಡಿ, ಗೃಹ ಮಂತ್ರಿಗಳಾಗಿರುವಂಥ ರಾಚಯ್ಯ ಅವರು ಒಂದಿಷ್ಟು ತನಿಖೆಯೂ ಕೂಡ ಮಾಡ್ತಾರೆ. ಅವರು ಕೇಸು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ CIDಗೂ ಕೂಡ ವಹಿಸ್ತಾರೆ ಆ ಸಂದರ್ಭದಲ್ಲಿ. ಆದರೆ ತನಿಖೆ ಒಂದಿಷ್ಟು ಪರಿಪೂರ್ಣವಾಗಿ ಆಗಲಿಲ್ಲ ಅನ್ನುವಂಥದ್ದು ಅವರ ಆರೋಪ. ಸರಿಯಾದಂಥ ಒಂದಿಷ್ಟು ತನಿಖೆ ಆಗಿದ್ರೆ, ಒಂದಿಷ್ಟು ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಒಂದಿಷ್ಟು ಅಧಿಕಾರಿಗಳಾಗಿರ್ಬೋದು, ಪ್ರಭಾವಕ್ಕೆ ಒತ್ತಡ ಬಂದರಿಂದಾಗಿ ಅವರು ಒಂದಿಷ್ಟು ಸರಿಯಾದಂಥ ತನಿಖೆ ಮಾಡಲಿಲ್ಲ ಅಂತ ಅವ್ರ ಕುಟುಂಬ ಒಂದಿಷ್ಟು ಆರೋಪ ಮಾಡ್ತಾ ಇದೆ. ಈಗ ನಮಗೆ SIT ಮೇಲೆ ಒಂದು ನಂಬಿಕೆ ಇದೆ. ಸೊ SIT ಏನಿದೆಯಲ್ಲ, ಸರಿಯಾದಂಥ ಒಂದು ತನಿಖೆಯನ್ನು ಮಾಡಬೇಕು. ಸರಿಯಾದಂಥ ತನಿಖೆ. ಈಗ ಯಾವ ರೀತಿಯಾಗಿ ಅನಾಮಿಕ ತೋರಿಸ್ತಾ ಇರುವಂಥ ಜಾಗದಲ್ಲಿ ಬಹಳ ನಿಷ್ಪಕ್ಷವಾದಂಥ ಒಂದಿಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರಲ್ಲ, ಸೊ ಅದೇ ರೀತಿಯಾದಂಥ ಕೇಸು ನಮ್ಮ ಪದ್ಮಲತಾ ಅವರ ಕೇಸು. ಸೊ ಇದೂ ಕೂಡ ಬಹಳ ನಿಷ್ಪಕ್ಷವಾದಂಥ ಒಂದು ತನಿಖೆ ಮಾಡಬೇಕು. ಆ ತಂಗಿಗೆ ಒಂದು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು.
ನನ್ನ ತಂಗಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಸೊ ಹಾಗಾಗಿ ನಾನು 37, 38, 39 ವರ್ಷ ಎಷ್ಟೇ ವರ್ಷ ಆದರೂ ಕೂಡ ಆ ಕೇಸ್ಗೆ ಒಂದು ಇತ್ಯರ್ಥ ಆಗಬೇಕಲ್ಲ. ಎಲ್ಲರ ಮನದಲ್ಲಿ ಒಂದು ಅಚ್ಚರಿಯಾಗಿ ಉಳಿದಿದ್ದೇನಪ್ಪ ಅಂತಂದ್ರೆ, ಆ ಕೇಸ್ ಬಂದಂಥ ಸಂದರ್ಭದಲ್ಲಿ ನೋಡಿ, ವೇದವಲ್ಲಿ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪದ್ಮಲತಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಮೂರೂ ಕುಟುಂಬಗಳು ಕೂಡ ಕೇವಲ ಇದಲ್ಲದೆ ನೂರಾರು ಕುಟುಂಬಗಳು ಕೂಡ ಅಲ್ಲಿ ನ್ಯಾಯಕ್ಕಾಗಿ ಪರಿಪರಿಯಾಗಿ ಬೇಡ್ತಾ ಇರುವಂಥದ್ದು. ನ್ಯಾಯಾಲಯದ ಅಂಗಳದಲ್ಲಿ, ನ್ಯಾಯಾಲಯಕ್ಕೆ, ಪೊಲೀಸ್ ಅಧಿಕಾರಿಗಳಿಗೆ, ಈಗ ರಚನೆ ಆಗಿರುವಂಥ SITಗೆ, ಈಗ ಈ ಹಿಂದೆ ತನಿಖೆ ಮಾಡಿದಂಥ CIDಗೆ, ಅದೆಲ್ಲರಿಗೂ ಕೂಡ ಬೇಡಿದ್ದು, ಪರಿಪರಿಯಾಗಿ ಮನವಿಯನ್ನು ಮಾಡಿದ್ದು, ನಮಗೆ ನ್ಯಾಯವನ್ನು ದೊರಕಿಸಿಕೊಡಿ, ಇದರ ಹಿಂದೆ ಯಾರಿದ್ದಾರೆ, ಇದನ್ನು ಯಾರೆಲ್ಲ ಕೈವಾಡಗಳಿದ್ದಾವೆ, ಇದು ಯಾರು ಈ ರೀತಿಯಾದಂಥ ಮಾಡಿದಾರಲ್ಲ ಅವರಿಗೆ ಶಿಕ್ಷೆ ಹಾಕಬೇಕು ಸ್ವಾಮಿ.